Hi friends, good morning. This Shashi from Davanagere. Welcome to my YouTube channel DVG Shashi. ಆ ಸ್ಟುಡಿಯೋದಲ್ಲಿ ನೋಡಿರ್ತೀರ, ದಾವಣಗೆರೆಯಲ್ಲಿ ಪ್ರೆಸೆಂಟ್ 30-32 ವರ್ಷದಿಂದ ಹೋಟ್ಲಲ್ಲಿ ಅದು ನಮ್ಮ ಹೋಟ್ಲಲ್ಲಿ ಇದ್ವಲ್ಲ, ಈಗ ಅದನ್ನ ಖಾಲಿ ಮಾಡ್ತಾಯಿದ್ದೀನಿ ಅಂತ ಹಾಕಿದ್ದೆ. ಬಟ್ ಅದಾದಮೇಲೆ ಎಲ್ಲಿ ಹೋಗ್ತೀನಿ ಏನಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಪ್ರೆಸೆಂಟ್ ಇವಾಗ ನಾವು ಇದ್ವಲ್ಲ ಅಲ್ಲಿ ಲಾಸ್ಟ್ ಬಸ್ ಸ್ಟಾಪಲ್ಲಿ ಇದ್ವಿ. ಅಲ್ಲಿಂದ ನಾವು ಮೂರನೇ ಬಸ್ ಸ್ಟಾಪಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ ಇವಾಗ. ಅಲ್ಲಿ ನಮ್ಮ ಮಾವಾರ್ದು ಹೋಟ್ಲ್ ಅದು. ಸೊ ಹೆಂಗಿತ್ತು ಏನು ಹೋಟ್ಲು ಎಲ್ಲ ನಿಮಗೆ ತೋರಿಸ್ತೀನಿ ವಿಡಿಯೋದಾಗ. ವಿಡಿಯೋ ಎಂಡ್ ತನಕ ನೋಡ್ತಾರೆ. ಸೊ ಇವಾಗ ಕಂಟಿನ್ಯೂ ಮಾಡ್ತಿರೋದು ಹೋಟ್ಲೇ. ನಾನು ಹೋಟ್ಲು ಬಿಟ್ಟು ಏನು ಮಾಡ್ತಾ ಇಲ್ಲ, ಯಾಕಂದರೆ ಮುಂಚೆನೇ ಬಂದಿರೋದು ಹೋಟ್ಲು ಬಿಸ್ನೆಸ್ ಆಗಿರೋದ್ರಿಂದ ನನಗೆ ಹೋಟ್ಲೇ ಇಷ್ಟ ಮಾಡೋಕ್ಕೆ. ಹಂಗಾಗಿ ಇವಾಗ ಇಲ್ಲಿರೋ ಹೋಟ್ಲನ್ನ ಹಂಗೆ ಬಿಟ್ಟು ಐಟಮ್ ಎಲ್ಲ ತಗೊಂಡೋಗಿ ನಮ್ಮ ಮಾವರ ಹೋಟ್ಲಿಗೆ ಹಾಕೊಂಡು, ಅವ್ರು ನಮ್ಮ ಮಾವರಿದ್ದವರು ಊರಿಗೆ ಶಿಫ್ಟ್ ಆದರು. ಸೊ ನಮ್ಮ ಅತ್ತೆ ಹುಷಾರಿದ್ದಿಲ್ಲ. ಸೊ ನಮ್ಮ ಅತ್ತೆ ಹುಷಾರಿಲ್ದಿರೋದಕ್ಕೆ ಅವರು ಹೋಟ್ಲು ಮಾಡೋದು ಬೇಡ, ಹಳ್ಳಿ ಸೆಟ್ ಹಾಕಿನಿ ಅಂತೇಳಿ ಅವ್ರು ಹಳ್ಳಿಗೆ ಹೋದರು. ಸೊ ಹಂಗಾಗಿ ಅಲ್ಲಿ ನಾನು ಮಾಡ್ತೀನಿ ಅಂತೇಳಿ ಬನ್ನಿ, ಹೋಟ್ಲ್ ಯಾವ ಥರ ಇರುತ್ತೆ ಏನು. ಸೊ ಅಲ್ಲಿ ಬಿಸ್ನೆಸ್ ಇವತ್ತು ಫಸ್ಟ್ ಡೇ ಹೋಗ್ತಾ ಇರೋದು, ಸ್ವಲ್ಪ ಲೇಟ್ ಆಗಿದೆ. ಸೊ ಜಲ್ದಿ ಹೋಗೋಣ, ಏನೇನಾಗುತ್ತೆ ಇವತ್ತಿಂದ ಟೋಟಲ್ ಏನೇನು ಮಾಡ್ತೀನಿ ಏನು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ. ಗಂಗಮ್ಮ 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 ರೆಡಿ, ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿ ಕೂತ್ಕೊಂಡೈತಿ.
ಎಲ್ಲ ರೆಡಿ ಮಾಡಿದ್ವಿ.
ಯಾವ ಐಟಮ್ಗಳೆಲ್ಲ ತಗೊಂಡು, ಸೊ ರೈಸು ಪಲಾವು ಎಲ್ಲ ಐಟಮ್ ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ಹೋಟ್ಲಿಗೆ ಹೋಗ್ತೀನಿ. ಬನ್ನಿ, ಹೋಟ್ಲಿಗೆ ಹೋಗ್ಸಿರ್ತೀನಿ ನಿಮಗೆ. ಮುಂಚೆ ನಮ್ಮ ಅಂಗಡಿಗೆ ಒಂದು ಬೀಗ ಇತ್ತು, ಇವಾಗ ಮೂರು ಮೂರು ಬೀಗ. ಸೊ ಮೂರು ಬೀಗ ತಗೊಂಡು ಫಸ್ಟ್ ಡೇ ಹೋಗ್ತಾ ಇರೋದು ಹೊಸ ಹೋಟ್ಲಿಗೆ. ಸೊ ಬನ್ನಿ, ಈಶಾ ದೇವಸ್ಥಾನ ನಮ್ಮ ವಿದ್ಯಾನಗರದಲ್ಲಿರೋದು. ಈಶಾ ದೇವಸ್ಥಾನ ಆಪೋಸಿಟ್ಟೇ ಇರೋದು ಹೊಸ ಹೋಟೆಲ್ ನಮ್ಮದು. First day opening. ಬನ್ನಿ ಸ್ಟಾರ್ಟ್ ಮಾಡೋಣ. ಈಶಾ ದೇವಸ್ಥಾನ ಹಾಗೆ ನಮ್ಮ ರಘುಜಿನೂ ಬಂದಾರೆ. ಇದೇ ನಮ್ಮ ಹೋಟ್ಲು. ಫಸ್ಟ್ ತೆಗೆದು ಸ್ವಲ್ಪ ಟೀ ಎಲ್ಲ ಮಾಡಿ ಆಮೇಲೆ ಸಿಗ್ತೀನಿ, ಯಾಕಂದರೆ ಟೈಮ್ ಆಗ್ಬಿಟ್ಟತ್ತಲ್ಲ, ಆಲ್ರೆಡಿ ಟೈಮ್ ಆಗ್ಬಿಟ್ಟತ್ತೆ. ಹಂಗಾಗಿ ಸಿಗ್ತೀನಿ ನಿಮಗೆ. ಹ್ಯಾಪಿ ಮೂಮೆಂಟ್ ಎಲ್ಲ ಕ್ಯಾಪ್ಚರ್ ಮಾಡೋಣ ಅಂತೇಳಿ ಅದೊಂದು ಬಿಟ್ಟರೆ ಇನ್ನೇನಿಲ್ಲ. ಇದನ್ನು ಈ ಹ್ಯಾಪಿ ಮೂಮೆಂಟ್ ನೆನಪಿಗೋಸ್ಕರ ಕವರ್ ಮಾಡ್ತಿದ್ದೀನಿ, ಅದನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳಕತ್ತೀನಿ ಅಷ್ಟೇ. ದುಃಖನ ಯಾರ ಹತ್ರ ಹಂಚ್ಕೊಳ್ದೇ ಇದ್ರು ಹಂಚ್ಕೊಳಕ್ಕೆ ಹೋಗ್ಬಾರ್ದು, ಖುಷಿನ ಹಂಚ್ಕೋಬೇಕು ಎಲ್ಲರ ಹತ್ರ. ಫೈನಲಿ ಫಸ್ಟ್ ಡೇ ಇವಾಗ ಹೋಟ್ಲ್ ಓಪನ್ ಮಾಡ್ತಾ ಇದ್ದೀನಿ. ಮುಂಚೆ ಎಲ್ಲ ಗಾಡಿ ಎಲ್ಲ ಕ್ಲೀನ್ ಮಾಡೋಕೆ ಓಪನ್ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ಇವತ್ತು ಜೀವನ ಸ್ಟಾರ್ಟ್, ಇವತ್ತು ಇಲ್ಲಿಂದ ಮತ್ತೆ ಹೊಸ ಜೀವನ ಸ್ಟಾರ್ಟ್. ಸೊ ಹಂಗಾಗಿ ಎಲ್ಲ ರೆಡಿ ಮಾಡ್ಕೊಂಡು ಸಿಗ್ತೀನಿ ನಿಮಗೆ. ಟೀ ಮಾಡೋದೇ ಸಿಗ್ತೀನಿ, ಓಕೆನಾ? ಹೊಸ ಅಂಗಡಿಗೆ ಫಸ್ಟ್ನೇ ಟೀ ಇಟ್ಟಿದ್ದೀನಿ, ಅರ್ಧ ಕೆಲಸ ಮುಗಿಸ್ಕೊಂಡು ಸಿಗ್ತೀನಿ ನಿಮಗೆ. ಇವಾಗ 9:11 ಆಗಿದೆ. ಸೊ ಬಂದು ಎಲ್ಲ ಮುಗಿಸಿದೆ. ಬಂದಾಗ ಏನಪ್ಪ ಅಂದ್ರೆ ಮೇನ್ ಮಾಡಿರೋದು ಅಂದರೆ ಒಗ್ಗರಣೆ ಮಾಡಿದ್ದೀನಿ. ಒಗ್ಗರಣೆ ಮಾಡಿ ಚಟ್ನಿ ಎಲ್ಲ ತೆಗೆದ್ಕೊಂಡು ಪಲಾವ್ ತೆಗೆದ್ಕೊಂಡಿದ್ದೀನಿ. ಸೊ ಇವಾಗ ಬಜ್ಜಿಗೆ ಇಟ್ಟಿದ್ದೀನಿ, ಬಜ್ಜಿ ಮಾಡ್ಕೋಬೇಕು ಇವಾಗ. ಸೊ ಟೀ ಸಹ ಮಾಡಿದೆ. ಸೊ ಟೀ ಒಗ್ಗರಣೆ ರೆಡಿ ಮಾಡಿಟ್ಟಿದ್ದೀನಿ, ಇವಾಗ ಬಜ್ಜಿ ಮಾಡಬೇಕು. ಸೊ ಟೀ ಮಾಡೋದೇ ಸಿಗ್ತೀನಿ ಅಂದೆ, ಬಟ್ ಕೆಲಸ ಭಾಳ ಇತ್ತಲ್ಲ, ಸೊ ಹಂಗಾಗಿ ಹೊಸ ಜಾಗ ಅಲ್ಲ. ಸೊ ಇನ್ನೂ ಅಡ್ಜಸ್ಟ್ ಆಗಕ್ಕೆ ಇನ್ನೊಂದು ವಾರ ಅಂತೂ ಪಕ್ಕ ಬೇಕೇ ಬೇಕು, ಯಾಕಂದ್ರೆ ಅಲ್ಲಿರೋದಕ್ಕೂ ಇಲ್ಲಿರೋದಕ್ಕೂ ಭಾಳ ಡಿಫ್ರೆನ್ಸ್ ಅನಿಸುತ್ತೆ. ಒಂಥರ ಒಂದು ವಾರ ಗಜಿಬಿಜಿ ಆಗುತ್ತೆ, ಅದಾದಮೇಲೆ ಅಡ್ಜಸ್ಟ್ ಆಗ್ಬಿಡ್ತೀವಿ ಆಟೋಮೆಟಿಕ್ಕಾಗಿ. ಸೊ ಬಜ್ಜಿ ಮಾಡ್ಬೇಕು ಇವಾಗ, ಬಜ್ಜಿ ಮಾಡಿ ಸಿಗ್ತೀನಿ ನಿಮಗೆ. ಬಜ್ಜಿ ಆಯಿತು, ತಿಂಡಿ. ಕ್ಯಾಮ್ರಾ ಯೂಟ್ಯೂಬ್ ವಿಡಿಯೋಗಳು ಮಾಡ್ತಿದ್ರ? ಪುಳಿಯೋಗರೆ ಚಿತ್ರಾನ್ನ ರೆಡಿ. ಬಜ್ಜಿ ಬಜ್ಜಿ ಎಲ್ಲ ಕೆಲಸ ಮುಗೀತು. ಎಲ್ಲ ಕೆಲಸ ಮುಗಿಸಿ ನಿಂತ್ಕೊಂಡು ಇವಾಗ ಟೀ ಆಯಿತು, ಪಲಾವ್ ರೆಡಿ ಐತಿ, ಚಿತ್ರಾನ್ನ ರೆಡಿ, ಪುಳಿಯೋಗರೆ ರೆಡಿ ಐತಿ, ಹಾಗೆ ಬಿಸಿ ಬಿಸಿ ಬಜ್ಜಿ ರೆಡಿ ಆಯಿತು. ಅದ್ರ ಜೊತೆ ಹಾಗೆ ತಂಬಾಕು ಐಟಮ್ಗಳಿದಾವೆ, ಅಡುಗೆ ಚೀಲಗಳಿದಾವೆ. ಸೊ ಇನ್ನೊಂದು ಏನಪ್ಪ ಅಂದ್ರೆ ಮೇನು ನಾನು ಸಿಗರೇಟ್ ಮಾರಲ್ಲ, ತಂಬಾಕ ಮಾರ್ತೀನಿ. ಸೂಪರ್ ಹಿಮಾಲಯ ಸ್ಟಾರು ಮಾರಲೇಬೇಕು, ಯಾಕಂದರೆ ಇಲ್ಲಿ ಕೆಲಸಗಾರರು ಬರ್ತಾರಲ್ಲ, ಸೊ ಟೀ ಕುಡಿದವ್ರಿಗೆ ಬೇಕೇ ಬೇಕು. ಬಟ್ ಸಿಗರೇಟ್ ಒಂದು ನಾನು ಮಾರಲ್ಲ ಮುಂಚೆಯಿಂದನೂ, ಯಾಕಪ್ಪ ಅಂದರೆ ನನಗೆ ಸಿಗರೇಟ್ ಸ್ಮೆಲ್ ಆಗಲ್ಲ. ಆಮೇಲೆ ತಿಂಡಿ ತಿನ್ನಕ್ಕೆ ಬರ್ತಾರಲ್ಲ, ಸುಮ್ಮನೆ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ. ಸೊ ಹಂಗಾಗಿ ಅದರಲ್ಲಿ 20 ಅಲ್ಲ 50 ರೂಪಾಯಿ ಉಳಿದ್ರು ನಾನು ಯಾವುದೇ ಕಾರಣಕ್ಕೂ ಸಿಗರೇಟ್ ಮಾರಲ್ಲ. ಗುಟ್ಕಾ ಐಟಮ್ಗಳು ತಗೊಂಡು ಹೋಗ್ತಿರ್ತಾರೆ. ಸೊ ಫೈನಲಿ ಹೊಸ ಹೋಟೆಲಿ ಫಸ್ಟ್ ಡೇ ವಿತ್ ರಘು. ಹೊಸ ಹೋಟ್ಲ್ ಮಾಡಕತ್ತೀನಿ. ಸೊ ಒಬ್ಬನೇ ಅಮ್ಮ, ನಾನು ಒಬ್ಬನೇ, ಅವನ ಅಮ್ಮ ನಾನು ಅಮ್ಮ ನಾನೇ ಮಾಡೋಕ್ಕಿಂತ ಸೊ ಜೊತೆಗೆ ಒಬ್ರು ಇರ್ಬೇಕು. ಅದು ಇರ್ಬೇಕು ಅನ್ನೋಕ್ಕಿಂತ ಮುಂಚೆ ಯಾವ ಮನಸ್ಥಿತಿಗೆ ಇರೋರು ಇರ್ತಾರಲ್ಲ ಅವ್ರನ್ನೋ ಮುಖ್ಯ, ಯಾರನ್ನೋ ಮುಖ್ಯ ಅಲ್ಲ, ಯಾವ ಮನಸ್ಥಿತಿಯವ್ರು ಇರ್ತಾರೆ ಅನ್ನೋ ಮುಖ್ಯ. ಸೊ ಹಂಗಾಗಿ ಫೋನ್ ಹೊಡೆದೆ, ಬ್ರೋ ಬನ್ನಿ ಅಂತೇಳಿ ಬಂದರು. ಸೊಸಿನೂ ಬಂದ್ಲು, ಪಾಪಿನೂ ಬಂದ್ಲು, ರಘುನೂ ಬಂದರು. ಸೊಸಿ ಪಾಪು ಅಮ್ಮ ಮನೆಗಿದ್ದಾರೆ. ಈಗ ಅವರೆಲ್ಲ ರೆಡಿಯಾಗಿ ಬಂದು, ಸೊ ಅಮ್ಮ ಅವರೆಲ್ಲ ಅಲ್ಲಿಂದ ಬಂದು ದೇವಸ್ಥಾನ ಪೂಜೆ ಮಾಡ್ಸಕ್ಕೆ ಹೇಳೀನಿ. ದೇವಸ್ಥಾನ ಪೂಜೆ ಆದಮೇಲೆ ಬರ್ತಾರೆ ಮನೆಗೆ, ಹೋಟ್ಲಿಗೆ ಬರ್ತಾರೆ. ಸಿಗ್ತೀನಿ ನಿಮಗೆ ಆಮೇಲೆ. ಏನೋ ಒಂಥರ ಖುಷಿ ಆಗ್ತೈತೆ. ಅಲ್ಲಿ ಏನು ಗೊತ್ತಾ, ಆ ಕಡೆಗೆ ಸೌಂಡೇ ಇದ್ದಿಲ್ಲ, ಆರಾಮಿದ್ದೆ ಮಚ್ಚಿ. ಇಷ್ಟೊತ್ತಿಗೆ 2 ಕಪ್ ಚಹಾ ಕೊಟ್ಟಿರ್ತಿದ್ದೀನಪ್ಪ ನಾನು ಮುಂಚೆ ಇದ್ನಲ್ಲ ಅಲ್ಲಿ. ಅಂದರೆ ಜೀವನ ಮಾಡಿದೀವಿ, ಜೀವನಕ್ಕೇನಿಲ್ಲ ಅಂತಲ್ಲ. ನಾನು ಅಲ್ಲೇ ನನ್ನ ಏನಪ್ಪ ಇದು ಮಾಡೋಕ್ಕಾಗಲ್ಲ, ಯಾಕಂದರೆ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ಇಷ್ಟು ವರ್ಷ ಜೀವನ ಮಾಡಿದ್ದೀನಿ ನಾನು. ಜೀವನಕ್ಕೇನು ತೊಂದರೆ ಇಲ್ಲ, ಜೀವನ ಆಯಿತು. ಬಟ್ ಕಂಡಿರೋ ಕನಸುಗಳನ್ನ ಏನಾರ ಇದನ್ನ ಈಡೇರಿಸ್ಕೋಬೇಕು ಅಂದರೆ ಸ್ವಲ್ಪ ಕಷ್ಟ ಆಯಿತು. ಜೀವನಕ್ಕೆ ತೊಂದರೆ ಇಲ್ಲ, ಆರಾಮ್ ಜೀವನ ಮಾಡಿದ್ದೀವಿ. ಸೊ ಇವಾಗ ನೋಡೋಣ, ಕಂಡಿರೋ ಕನಸುಗಳನ್ನ ಒಂದೊಂದೇ ಈಡೇರಿಸ್ಕೊಳಕ್ಕಾಗುತ್ತಾ ಏನು. ಸೊ ನಿಮ್ಮ ಶುಭ ಹಾರೈಕೆ ಇರಲಿ, ಹಾಗೆ ಆಶೀರ್ವಾದ ಕಲಪ್ನವ್ರದ್ದು, ಹಾಗೆ ದೇವ್ರದ್ದು ಎಲ್ಲರದ್ದು ಇರಲಿ. ಒಳ್ಳೆ ಮನಸ್ಸಿಂದ ಎಲ್ಲರೂ ಹಾರೈಸ್ರಿ. ಒಂದು 7-8 ತಿಂಗಳಾಯ್ತು, ಒಂದು ವರ್ಷ ಆಯ್ತು ಅನ್ಕೋಬೋದು ಹೋಟ್ಲ ಕ್ಲೋಸ್ ಮಾಡಿ. ಭಾಳ ಜನ ಗೊತ್ತಿಲ್ಲ. ವೆಯ್ಟ್ ಮಾಡೋಣ, ತಾಳಿದವನು ಬಾಳಿಯವನು.
Okay okay okay.
ಏನಾರ ಹೇಳು, ಓಕೆ ಅನ್ನೋದು ಅಷ್ಟೇ ಗೊತ್ತು ಪಾರ್ಟಿಗೆ. ಅದನ್ನ ಬಿಟ್ಟರೆ ಏನು ಮಾತಾಡಲ್ಲ, ಯಾಕಂದ್ರೆ ಮತ್ತೆ ಯೂಟ್ಯೂಬ್ನ ಹಾಕೊಂಡು ಎಲ್ಲಿ ಜಡಿತಾನೆ ಅಂತೇಳಿ ಭಯ ನಮ್ಮ ಬ್ರದರ್ಗೆ. ನಾವು ಹಂಗೆಲ್ಲ ಮಾಡಲ್ಲ. ಶಶಿ ಏನಂತ ನಿಮಗೆ ಗೊತ್ತ ತಾನೆ? ನಮ್ಮ ಅವನು ಫಸ್ಟ್ ಹಿಂಗನ್ನೋದಕ್ಕೆ ಟಾಟಾ ಮಾಡ್ತತಿ, ಈ ಪಾಟಿನ ಟಾಟಾ ಮಾಡ್ತದ ಮರೆಯ. ನಮ್ಮಮ್ಮ ಬಂತು. ಸೊ ಜಸ್ಟ್ ಇವಾಗ ಅಮ್ಮ ಬಂತು, ಸಿಗ್ತೀನಿ. ಇನ್ನೊಂದು
ಇಲ್ಲಿಂದ ಎಲ್ಲಿಗೆ ಶಿಫ್ಟ್ ಆಗಿದ್ದಕ್ಕೆ?
ಇಲ್ಲ ನೋಡ್ರಿ ಪಾಟ ಇಲ್ಲೇ ಜೈ ಜೀವನ.
ಬಿಸಿಲಿಗೆ ಬಿಸಿಲಿಗೆ ಬಂದರ್ದ ಸಾಕಾಗಿ.
ಅಯ್ಯೋ ಹಾಲು ಹೋಗ್ತಿದ್ದಿಲ್ಲ ಬೇ. ಅಯ್ಯೋ ನಾನು ನೋಡಲ್ಲ, ಆನ್ ಮಾಡಿ ಹಂಗೆ ಇಟ್ಬಿಟ್ಟಿನಿ. ಸೊ ಇನ್ನೊಂದೇನಂದರೆ ಬೆಳಗ್ಗೆ ಬಂದಾಗ ಹಾಲು ಉಕ್ಸ್ಬೇಕಾಗಿತ್ತು, ಮರ್ತೋಗ್ಬಿಟ್ಟೆ ಟೆನ್ಷನ್ನಾಗೆ. ಇವಾಗ ಮತ್ತೆ ಇನ್ನೊಂದು ಸಲ ಅರ್ಧ ಲೀಟ್ರ್ ಹಾಲು ತೊಗೊಂಬಂದೆ. ಸೊ ಹಾಲು ಉಕ್ತು ಇವತ್ತು. ನೇಚರ್ ಗೊತ್ತಿಲ್ಲ ಹಂಗೆ ಅದ್ರ ಪಾಡಿಗೆ ಅದೇ ಕೆಲಸ ಮಾಡ್ತು. ಸೊ ಟೋಟಲಾಗಿ ಹೋಟ್ಲಾಗ ಯಾರಿಲ್ಲ, ಎಲ್ಲ ಖಾಲಿ. ಅಂದರೆ ಜನ ಅದಾರೆ, ಏನು ತಿಂಡಿ ಖಾಲಿ ಆಗಿಲ್ಲ ಐತಿ. ಇವ ನಮ್ಮ ಮಳಿಯ ಹೋಟ್ಲು ಓನರ್ ಹೋಟ್ಲು. ಇವಾಗ ಸದ್ಯಕ್ಕೆ ನಾ ಮಾಡಕತ್ತೀನಿ, ಸದ್ಯಕ್ಕೆ ಅಲ್ಲ ಇನ್ಮೇ ಮಾಡ್ಕೊಂಡಾಕಿನಿ. ಫೈನಲಿ ಫಸ್ಟ್ ಡೇ. ಸೊ ಸಾಂಬಾರು ಇಟ್ಟಿದ್ದೀನಿ, ಇವಾಗ ಸಾಂಬಾರು ಮಾಡಕತ್ತೀನಿ. ಇಲ್ಲಿ ಪಲ್ಯ ಮಾಡ್ಬೇಕು ಇವಾಗ. ಪಲ್ಯ ಕಲೆ ಇಟ್ಕೊಂಡಿದ್ದೀನಿ.
ಸೊ ಸಾಂಬಾರು ಪಲ್ಯ ಮಾಡ್ಬೇಕು ಇವಾಗ. ನಾವಮ್ಮ ತಿಂಡಿ ತಿನ್ನಿತ್ಕಂತ ನಮ್ಮಗೆ ಏನೋ ಅಂತಾರೆ ಹಿಡ್ತಿ ಬಿಡ್ತಿ ಆಗ್ತಾ ಐತಲ್ಲ ನಮ್ಮ. ಮತ್ತೆ 30 ವರ್ಷ ಅಲ್ಲಿದ್ದು ಇವಾಗ ಇಲ್ಲಿ ಬಂದೀವಿ ಅಂದ್ರೆ ಮತ್ತೆ ಹಂಗೆ ಆಕತಿ. ಹಂಗಮ್ಮ ಪಡ್ಡು ಪಡ್ಡು ಮನೆ ಪಡ್ಡು ಮಾಡ್ಕೊಂಬಂದಿತ್ತ. ಸಾಂಬಾರು ಹಾಗೆ ಪಲ್ಯ ರೆಡಿ ಆಯಿತು, ಅನ್ನನೂ ಇದೆ, ಹಾಗೆ ಬಜ್ಜಿನೂ ಐತಿ, ಹಾಗೆ ಮತ್ತೆ ರೈಸಿಗೆ ಇಟ್ಟು ಇವಾಗ ಇನ್ನೊಂದು ಸೇರಿ ರೈಸ್ ಮಾಡ್ಕೊಂಡು ವೆಯ್ಟ್ ಮಾಡೋದು. ಸಾಯಂಕಾಲ ತನಕ ಏನೇನಾಗುತ್ತೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ವಿಡಿಯೋನ ಎಂಡ್ ತನಕ ನೋಡ್ತಾ ಇರಿ. ಫಸ್ಟ್ ರೈಸ್ ಇವತ್ತು ಅಣ್ಣರಿಗೆ ಕೊಟ್ಟಿರೋದು. ಸೊ ಪ್ರೆಸೆಂಟ್ ಇವಾಗ 4 ಊಟ ಕೊಟ್ಟಿದ್ದೀನಿ. ಹೆಂಗಮ್ಮ ಫೈನಲ್ ಟೈಮ್ ಇವಾಗ 4:30. ಡೇ ಹೋಟೆಲ್ ಇವತ್ತು ಕೆಲಸ ಎಲ್ಲ ಮುಗೀತು. ಅಮ್ಮನ್ನ ಮುಂಚೆನೇ ಕಳಿಸಿದೆ, ಅಮ್ಮಗೆ ಮನೆ ಹೋಗ್ತೀನಿ ಅಂತ. ಸೊ ಆಗ ಅಮ್ಮನ ಕಳಿಸಿದೆ. ಸೊ ಇವಾಗ ಕ್ಲೋಸ್ ಮಾಡ್ತಾ ಇದ್ದೀನಿ 4:30ಗೆ. ಇಲ್ಲಿ ಮುಂಚೆ ನಮ್ಮ ಮಾವರೆಲ್ಲ ಮಾಡ್ತಿದ್ರಲ್ಲ, 3 ಗಂಟೆ 2:30 3, 3:30 ಎಲ್ಲ ಕ್ಲೋಸ್ ಮಾಡ್ತಾಯಿದ್ರು. ಬಟ್ ನಾನು ಫಸ್ಟ್ ಟೈಮ್ ಅಲ್ಲ ಇಲ್ಲಿ ಮಾಡ್ತಾ ಇರೋದು, ಸ್ವಲ್ಪ ಹಿಡ್ತಿ ಬಿಡ್ತಿ ಆಗ್ತಾಯಿದೆ. ಸೊ ಪ್ರತಿ ಸಾರಿ ನಮ್ಮ ಅಲ್ಲಿ ಆಗಿದ್ದರೆ ನಮ್ಮದು ಹೋಟ್ಲು ಶೆಡ್ ದೊಡ್ಡದಿತ್ತಲ್ಲ, ಸೊ ಜಲ್ದಿ ಕೆಲಸ ಮುಗಿತಾ ಇತ್ತು. ಬಟ್ ಇಲ್ಲಿ ಸಣ್ಣದಾಗಿರೋದ್ರಿಂದ ಸೊ ಈ ಥರ ಎಲ್ಲ ಜೋಡಿಸ್ಬೇಕು ಅಂದರೆ ಎಲ್ಲ ಐಟಮು ಒಂದೇ ಹತ್ರ ಬರ್ಬೇಕಲ್ಲ. ಸೊ ಹಂಗಾಗಿ ಸ್ವಲ್ಪ ಕೈ ಹಿಡಿತಾ ಇದೆ. ಎಲ್ಲ ಜೋಡಿಸಿದ್ದಾಯಿತು. ಸೊ ಗೋಪುರದಲ್ಲೂ ಬ್ಯಾಟ್ರಿ ಖಾಲಿ. ಫೈನಲಿ ಖುಷಿ ಆಯಿತು. ಏನಾದರೂ ಕೇಳೋದಾದ್ರೆ ಬ್ರೋ ಫಸ್ಟ್ ಡೇ ಎಷ್ಟಾಯಿತು ಅಂತ ಏನಾದರೂ ಕೇಳೋದಾದ್ರೆ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಕರೆಕ್ಟ್ 950, 1000 ರೂಪಾಯಿ ಆಯಿತು ಇವತ್ತು. 950ರಿಂದ 1000 ರೂಪಾಯಿ. ಸೊ ನಮ್ಮ ಅವರು ರಜಾ ಮಾಡಲ್ಲ 7-8 ತಿಂಗಳು ಒಂದು ವರ್ಷ ಆಯಿತು. ನಾವು ಫಸ್ಟ್ ಡೇ ಮಾಡಿದ್ದು. ಸೊ ಖುಷಿ, ಎಷ್ಟಾದರೂ ಖುಷಿನೇ. ಇಲ್ಲಿ ಹಣೆ ಬರದಲ್ಲಿ ಎಷ್ಟು ಬರೆದಿರುತ್ತೋ ಅಷ್ಟೇ ಸಿಗೋದು. ನಾವು ಎಷ್ಟು ಮೈಗೆ ಎಣ್ಣೆ ಹಚ್ಕೊಂಡು ಓಡಾಡಿದ್ರು ಅಷ್ಟೇ ಸಾಕು, ಖುಷಿ. ಇವಾಗ ಮನೆ ಹೋಗ್ತಾ ಇದ್ದೀನಿ. ನಾಳೆ ಮತ್ತೆ ಸ್ಟಾರ್ಟ್ ಜೀವನ. ಬಟ್ ನಾಳೆದೇ ಮತ್ತೆ ವಿಡಿಯೋ ಕವರ್ ಮಾಡೋಕೆ ಹೋಗಲ್ಲ, ಯಾಕಂದರೆ ಪ್ರತಿ ದಿವಸ ಇದೇ ಇರುತ್ತೆ. ಮತ್ತು ಅದು ನಿಮಗೆ ಡೈಲಿ ತೋರಿಸಿ ತೋರಿಸಿ ಏನು ಬೇಜಾರು ಮಾಡೋಕೆ ಹೋಗಲ್ಲ. ಫೈನಲಿ ಫಸ್ಟ್ ಡೇ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನೋ ಒಂಥರ ಹೊಸ ಎಕ್ಸ್ಪೀರಿಯೆನ್ಸು. 30-31 ವರ್ಷ ಅಲ್ಲಿದ್ದು, 30 ವರ್ಷ ಅಲ್ಲಿದ್ದು ಸ್ವಲ್ಪ ಈ ಕಡೆ ಬಂದು ಮಾಡ್ತಾ ಇದೀವಲ್ಲ, ಏನೋ ಒಂಥರ ಖುಷಿ ಆಯಿತು. ನೋಡೋಣ ಮುಂದೆ ಹೆಂಗೆ ಹೆಂಗಿದೆ ಏನೋ ಅಂತ ತೋರಿಸ್ತೀನಿ. ಸೊ ಫೈನಲಿ ಒಂದು ಸ್ವಲ್ಪ ಪಾತ್ರೆಗಳಿದ್ದಾವೆ, ವಾಶ್ ಮಾಡಿ ಬ್ಯಾಗ್ಗಳನ್ನೆಲ್ಲ ತಗೊಂಡು ಕಸ ಎಲ್ಲ ಹೊಡೆದು ಕ್ಲೀನಾಗಿ ಒಂದು ಹತ್ರ ಇಟ್ಟು ಹೋಗ್ತಾ ಇರೋದೆ. ಸೊ ಫೈನಲಿ ವಿಡಿಯೋನ ಇವಾಗ ಎಂಡ್ ಮಾಡ್ಬಿಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರು ಒಂದು ಕಮೆಂಟ್ ಮಾಡಿ. ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care. ಆದಷ್ಟು ಬೇಗ ಏನಾದ್ರು ಮತ್ತೆ ಸಿಗ್ತೀನಿ. So thanks watching, bye bye, take care.